ಎಲ್ಲ ಸಪ್ಪಣ ಇಟ್ಟು ಬಿಟ್ಟಿದ್ಳು ಸುಳಿ ಸುಮಾರಿತ್ರಿ ಹೆಂಗ್ರಿ ಇವ ಎಲ್ಲಿ ಸುದ್ದು ಕಾಣಿಸ್ತ ನೋಡ್ ಜಾಗದಲ್ಲಿ ಹತ್ಕೊಂಡ ಬಿಡ್ತಿದಿವ ತಂಬೋಗಿ ಜೋಕ್ ಮಾರ ಇಲ್ರಿ ಅವ್ಗ್ ಹೇಳಕ್ ಬರೋತ್ತಲ್ರ ಮತ್ ನಾ ಹೇಳ್ಬೇಕಾಗ್ಯದ ಇದು ಕುಣಿದು ನಾನ ಬಾರಿಸದ ನಾನ ಕಾಣತಿದ್ ಬೆಳತಾನ ಯಾಕಂದ್ರ ಯಾಕ್ರಿ ಇವ ಜೋಕ್ ಮಾರ ಮತ್ ಅದೊಂದ್ರ ಮೇಲಾಗಿ ಬುಟ್ಟಿ ಒಳಗೆ ಯಾಕೆ ಹೊತ್ಕೊಂಡ ತಿರುಗತಾರು ಏ ತಮ್ಮ ಅದ್ರ ಜಗದ ಬ್ಯಾರಿ ಅದ ಸುರೇಶ ಹೆಂಗ್ರಿ ಈ ಜೋಕಮಾರಿ ಏನ ತಾಯಿ ತಂದೆ ಹೊಟ್ಟಿಲೇ ಹುಟ್ಟಿ ಅನ್ನೋ ನಿನಗೊಂದು ಭ್ರಮೆ ಆಗ್ಯದ ಇವ್ ಆಗೇತಿ ತಾಯಿ ತಂದೆ ರಾ ಹೊಟ್ಟಿಲೆ ನಾವೋ ರೇ ಆಯೋ ನಂತರ

ನು ಗಾನ ಸೋ ಸುಳ್ಳ ದೇವರಂತ ಮಲ್ಲ ಹುಗ ನೀನು ಸುಳ್ಳ ದೇವರಂತ ಮಳ ಹುಡುಗ ನೀನು ದೇವರಂತ ಮಳ ಹುಡುಗ ನೀನು ಕಾಂಬೋಗಿಯ ಹೊಡಗಾನೇನು ಆಗಲಾಯ್ತು ಕೈಯೋಗಸಿ ಆಯ್ ಜಿಂಬ್ಯಾಡ್ಸಿ ಹೋಗುದ್ ಬಿಡಲಿ ಏ ಇರಲಿ ಆ ಆ ಮಾಸ್ತರ್ ಏನ್ ಬಾಪ್ರೀ ನನಗೊಂದು ಮಾತು ಕೇಳೇನ್ರವ ಏನು ಕೇಳ್ತಾನ್ರೀ ತಮ್ಮ ನಿ ನಂಗೆ ನಾ ಬರೇ ಒಂದ ಮಾತು ಕೇಳೇನಿ ನೀ ಊರದ ಗುಡ್ಡ ಸುತ್ತಾಕ್ಲಾ ಬಿಟ್ಟು ಕೊಟ್ಟೆ ಬರೀ ಒಂದ್ ಎಡ್ ಪ್ರಶ್ನೆ ಹೊರಗಂಡ್ಲೆ ಕೇಳ ನಿನಗೊಂದು ಭ್ರಮಿ ಆಗ್ಯದ ಭ್ರಮಿ ಆಗ್ಯದ ಏನು ಕೇಳಿ ನಾನು ಬರೇ ಗಣಪತಿ ಬದಲು ಕೇಳಕೋತ ಬಂದ ಇದನ್ನ ಬಿಟ್ರೆ ನಿನಗೆ ಏನೂ ಕೇಳೇ ಇಲ್ಲ ಬರೇ ಸೂಕ್ಷ್ಮಿ ಒಳಗ ಮುಗಿಸಿದ್ರೆ ಎರಡ ಮಾತ್ ಮುಗ್ದು ಹೋಗ್ತಿತ್ತು ನಿನಗ ಬೇಕಾಗಿ ಊರದ ಗುಡ್ಡ ಸುತ್ತಾಕ್ಲಾತಿದ್ ನಾ ಏನ್ ಮಾಡಿದೀನಿ ಅದಕ್ಕೆ ಬೇಕಲ್ಲ ಸುಮ್ಮನೆ ಯಾಕೆ ಗುಡ್ಡ ಸುತ್ತಾಕ್ಲತ್ತೀನಿ ನೀನು ಎಷ್ಟು ಗಾಯ ಆಗ್ಯಾವಲ್ಲ ಅಷ್ಟ ಮಲಾಮ್ ಹಚ್ಚದ ಕಲಿ ಉಳಕದ ಕಡೆ ಎಲ್ಲಾ ಮಲಾಮ್ ಹಚ್ಚಲ ತಿಂದ್ರ ಉಳಟ್ ರಿಯಾಕ್ಷನ್ ಆಗ್ಲಾಕ್ ಚಾಲು ಮಾಡ್ತದ ಹಂಗ ಒಂದ್ ಅವ ಹೇಳ ಬುಟ್ಟಿ ಮೇಲೆ ಏನ ಬುಟ್ಟಿಯಾಗ ಜೋಕಮಾರ್ ಹೊತ್ಕೊಂಡು ತಿರುಗಾಡ್ಲಾ ಇಕ್ಕಿದ ಯಾರು ಇಕ್ಕಿಗ ಯಾರದ ಆಗ್ಯದ ಆಗಿದೆ ನನಗೆ ಯಾವ ಶ್ರಾಪ ಆಗಿಲ್ಲ ನಿನಗೊಂದು ಭ್ರಮೆ ಆಗಿದೆ ಜೋಕ್ಮಾರ್ ಹುಟ್ಟಿದ ನಿನಗೆ ತಳನ ಗೊತ್ತಿಲ್ಲ ಸುದ್ದಿ ನಿನಗೆ ಏನು ಕೇಳಿ ನಾನು ಕೇಳಿರಿ ಗಣಪತಿಗಿ ಜೋಕುಮಾರ್ಗ ಇದರ ಬದ್ರ ಮೂತಿ ಇಷ್ಟ ಯಾಕಿ ತಮ್ಮ ಪ್ರಶ್ನೆ ಉತ್ತರ ಬಿಡುಗಡೆ ಆಗಿಲ್ಲ ಎಲ್ಲ ಎಲ್ಲ ಏನು ಕೊಟ್ಟದಿ ಬೇರೆ ಐತಿ ಚಾಂಗ ತಳದಾಗ ಮಂಗಳ ಮೂರ್ತಿ ಮಂಗಳ ಮೂರ್ತಿ ಮಂಗಳ ಮೂರ್ತಿನ ಮಾಡಿಲ್ಲ ಕಡೆ ಪಾರ್ವತಿ ಅದಕ್ಕೊಂದು ದಗದ ಮಾಡಿದ್ದಿಲ್ಲ ಏನು ಮಾಡಿದ್ದಿಲ್ಲ ಅದಕ್ಕೆ ಗಂಡಂಬು ಜೋಡ್ನ ಮಾಡಿದ್ದಿಲ್ಲ ಎಲ್ಲ ಸಫೈನ ಇಟ್ಟಿದ್ರು ಎಲ್ಲ ಸಫೈನ ಇಟ್ಟು ಬಿಟ್ಟಿದ್ಳು ಜೋಕುಮಾರ್ನ ಸುಳಿ ಸುಮಾರಿತ್ರಿ ರೀ ಇವ್ ಎಲ್ಲಿ ಸುದಾಣ ದಗ ಹೊತ್ಕೊಂಡ ಬಿಡ್ತಿದ ತಂಬೋಗಿ ಜೋಕುಮಾರ್ ಇಲ್ರಿ ಅವ್ನ್ ಹೇಳಕ್ ಬರವತ್ತಲ್ರ ನಾ ಇದು ಕುಣಿದು ನಾನ ಬಾರಸದ ನಾನಾಗ ಕಾಣ್ತಿಂದ ಬೆಳತಾನ ಯಾಕಂದ್ರ ಯಾಕ್ರಿ ಇವ ಜೋಕುಮಾರ ಅದೊಂದ್ರ ಮೇಲಾಗಿ ಬುಟ್ಟಿ ಒಳಗೆ ಯಾಕೆ ಹೊತ್ಕೊಂಡು ತಿರುಗುತ್ತಾರು ತಮ್ಮ ಅದ್ರ ದಗದ ಅದ ಸುರೇಶ ಹೆಂಗ್ರಿ ಈ ಜೋಕುಮಾರಿ ಏನ ತಾಯಿ ತಂದೆ ಹೊಟ್ಟಿಲೆ ಹುಟ್ಟಿ ಅನ್ನತ ನಿನಗೊಂದು ಭ್ರಮಿ ಆಗ್ಯದ ಇವ್ ಆಗೈತಿ ತಾಯಿ ತಂದೆ ಹೊಟ್ಟಿಲೆ ಹುಟ್ಟಿಲಿವ ಯಾರ ಹುಟ್ಟ ನೀವು ಹುಟ್ಟಿದ ಯಾಕಂದ್ರೆ ಒಂದು ನದಿ ಇತ್ತು ನದಿ ದಂಡ್ಯಾಗ ಹೆಣ್ಣ ಮಕ್ಕಳ ಜಳಕ ಮಾಡ್ತಿದ್ರು ಜೋಕ್ ಋಷಿ ಹಾದು ನಡೆದಿದ್ದೋಕೃಷಿ ಹಾದ ನಡೆದಿದ್ದ ಹೆಣ ಮಕ್ಕಳ ಶರೀರ ನೋಡಿ ಇವನ ಕಾಮ ತಡ್ಕೊಲಕ್ಕಾಗಲಿಲ್ಲ ಏನಾತ್ರಿ ಯಾವಾಗ ಆ ನದಿ ದಂಡಿ ಒಳಗ ಕರಿಕಿ ಬೇಳದ ನಿಂತಿತ್ತು ಆ ಕರಿಕಿ ಮೇಲೆ ಜೋಕು ಋಷಿ ವೀರ್ಯ ಜರದ ಬಿತ್ತು ಹೌದ್ರಿ ಯಾವಾಗ ಕುಂಬಾರ ಒಬ್ಬ ಕತ್ತಿಸ್ತಾ ಸಾಕಿದ್ದ ಮನ್ಯಾಗ ಮಣ್ಣು ಹೊರ್ಲಕ್ಕ ಆ ಏನಪ್ಪ್ರೀ ಮಣ್ಣು ಹೊರ್ಲಕ್ಕ ಕುಂಬಾರ ಕತ್ತಿ ಸಾಕಿದ್ದ ದಿನನಿತ್ಯ ಮೇಲ ಕತ್ತಿ ಬಿಡ್ತಿದ್ದ ಏನಾಯ್ತವಾಗ ಆ ಕತ್ತಿ ದಿನನಿತ್ಯ ಮೇಯ್ಲಕ್ಕ ಹೋಗ್ತಿತ್ತು ಅಂದ ಆ ಟೈಮ್ದೊಳಗೆ ಏನು ಮಾಡ್ತು ಏನು ಮಾಡ್ತು ನದಿ ದಂಡಿ ಕರಿಕಿ ಬಾಳ ಎತ್ತರ ಬೆಳದತ್ತೈತಿ ಹೇಳಿ ಕರಿಕಿ ಮೇಯ್ಲಾಕ ಹೋಯ್ತು ಆ ಅವಾಗ ಆ ಕರಿಕಿ ಒಳಗೆ ಜೋ ಕೃಷಿ ವೀರ್ಯ ಜರದ ಏನು ಬಿದ್ದಿತ್ತಲ್ಲ ಆ ವೀರ್ಯ ಸಮೇತನ ಕರಿಕಿ ಮೇದ ಬಿಡುತ್ತೆ ಯಾವ್ದ ಕತ್ತಿ ಕತ್ತಿ ಆತ ಹಂಗ ದಿನನಿತ್ಯ ಮೇಯ್ತಿತ್ತು ಮನಿಗೆ ಬರ್ತಿತ್ತು ಇದ್ ಮಾಡ್ಕೋತ ಕೆಲವೊಂದು ದಿನಗಳು ಹಾದು ಗರ್ಭ ತುಂಬಿತ್ತು ಯಾಕೆ ಗರ್ಭ ಹೊತ್ತಿ ಆತು ಕತ್ತಿ ಮುಂದ ಕೆಲವೊಂದು ದಿನಗಳು ತುಂಬಿ ಎಯ್ಲಾ ಕುಂಬಾರ್ನ ಮನಿ ಒಳಗ ಕತ್ತಿ ಆ ಮನಿ ಒಳಗ ಕುಂಬಾರನ ಮನಿಗಳ ಕತ್ತಿ ಎಲ್ಲ ಎಯ್ತು ಕರಿ ಅದ ಕತ್ತಿ ಹೊಟ್ಟಿಲ್ಲ ಕಾತ್ತಿ ಹುಟ್ಟಿದ್ರ ಮನೆಯಾಗಿಟ್ಟು ಗೊತ್ತಿದ್ದವ ಆ ಹೆಂಗೆಲ್ಲ ಕಾತ್ತಿ ಕಾತ್ತಿ ಹೊಟ್ಟೀಲೇ ಕಾತ್ತಿ ಹುಟ್ಟಲಿಲ್ಲ ಹೆಂಗೆ ಶರೀರೆಲ್ಲ ಮನ್ಸೇ ಅಂದಿತ್ತು ಬಾರ್ದನ ಮಾತ್ರ ಕತ್ತಿದ್ದಿತ್ತು ಅವನು ಹೇಳ್ಬೇಕಾಗಿತ್ತು ರೀ ಖರೆ ಅವ್ ಹೇಳಕ್ಕೆ ಬರುವತ್ರಿ ನಾ ಹೇಳ್ಬೇಕಾಗ್ಯದ ಹೇಳಂದ್ರೆ ಹೇಳ್ತೇನೆ ಬೇಡಂದ್ರೆ ಬೇಡ ಅಂದ್ರೆ ಬಿಡ್ತೇನೆ ರೀ ಮತ್ತು ಹ್ಞೂ ಯಾಕಂದ್ರೆ ಮಕ್ಳ ಮಂದಿ ಕೂಡ ರೀ ಏನು ವಾ ಹೆಣ್ಮಗ್ಳ ಇಂಥದ್ದು ಮಾತಾಡ್ತಾಳೆ ಅಂತಂದು ಬೇಡ ಯಾಕಂದ್ರೆ ವಿಷಯಕ್ಕೆ ವಿಷಯ ಹೋಗ್ಬೇಕಾಗ್ಯದ ಹಂಗೆ ಶರೀರೆಲ್ಲ ಮನ್ಸೇಂದಿತ್ತು ಆ ಮನುಷ್ಯ ಇತ್ತು ಹಾರ್ದ ಮಾತ್ರ ಕತ್ತಿದಿತ್ತು ಅದು ಇದ್ರೆ ಇರುವ ಕುಂಬಾರ ಮನೆಯಾಗ ಒಂದಗದಾಗಿತ್ರಿ ಆಗವ ಕುಂಬಾರ ಮನೆಯಾಗ ಏನಾಗಿತ್ತು ಕುಂಬಾರನ ಹೆ ಜಗಾಡಿ ಒಂದ್ ಕುಂಬಾರ ಅವ್ರ ಮನ ಹೋಗಿದ್ದು ಕಾತಿ ಐದ್ ಐತ್ ಖರೀ ಕತ್ತಿ ಐದ್ರ ಇಟ್ಟು ಗೊತ್ತೀವಿ ಕಾತಿ ಹೊಟ್ಟೆಲೆ ಮನ್ಸಾಗ ಹುಟ್ಟ್ಯದ ಜೋರ್ಕರ್ ಹೊತ್ತ ಹೊಂದಿಸಿ ಮಂದಿಗೆ ಗೊತ್ತಾತಂದ್ರ ಮಂದಿ ಗೊತ್ತಾತಂದ್ರಂದಿ ಕುಂಬಾರ ಕಾತಿ ಮನೆಯ ಕತ್ತಿ ಹೊಟ್ಟೆಲೆ ಜೋರ್ ಕರ್ ಮಂದಿಗೆ ಗೊತ್ತಾದ್ರ ಗೊತ್ತಾದ್ರೂ ಕುಂಬಾರ ಹೆಣ್ ತಗೊಂಡ್ಲೇ ಕಾತಿ ಸಹಿತ ಬಿಟ್ಟಿಲ್ಲ ನಮಗ ಮಗ ಒಂದಿಂದ್ರ ಯಾನು ಮಾಡ್ಲಿ ಅಯ್ಯಪ್ಪ ಅದ್ರ ಸಂಬಂಧ ಇದನ್ನ ದಾಟಿಸ್ತನಂತ ಮನ್ಯಾಗಿಂದ ಅವಾಗ ಏನು ಮಾಡ್ತಾನ ನೀವು ಕುಂಬಾರ ದಾಟಿಸಬೇಕಾದ್ರೆ ಮಾಸ್ತರ ಜಾತಿ ಅತಿ ಮಾತಾಡ್ಲಾಕ ನಾವೇನು ಭಾಳ ದೊಡ್ಡ ಗಣಪಂಡಿತರ ಅಲ್ಲ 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 ಒಂದೊಂದು ಜಾತಿ ಒಳಗೆ ಹೋಗಿ ಸಂರಕ್ಷಣೆ ಆಗ್ಯದ ಇದು ಯಾಕಂದ್ರೆ ಕುಂಬಾರ ಮನ್ಯಾಗ ಹುಟ್ಬೇಕಾತು ಹುಟ್ಬೇಕಾತು ಮುಂದೆ ಒಬ್ರ ಆ ರೋಳಿ ಪೆಕಿ ತೇಳಿ ಅವರ ತಲೆ ಮ್ಯಾಗಿದ ಮೆರ್ಣ್ಗೆ ತಿರಿ ತಿರ್ಗ್ಯಾಡ್ಬೇಕಾತು ತಿರ್ಗ್ಯಾಡ್ಬೇಕಾತು ಒಂದ ಬಂದು ನೀವು ಚಟಾವಂಜರ ಸುಮಾರಿತ್ತು ರೀ ಏನಾಯ್ತು ಗುಳ್ಳವ ಜಳಕ ಮಾಡುತ್ತಿರೆ ಬಚ್ಚಲಾಗ ಆ ಏನಾತವಾಗ ಇದಿದ ಕಂಬ ಹೋಗಿ ಜೋಕ್ ಮಾರ ಚಟಾನ ಸುಮಾರದವರಿಗೆ ಕಚ್ಚೆರೆ ಕಂಪನಿ ಊರು ಹೆಂಗ್ರಿ ಇವ ಏನು ಮಾಡಿದ ಜೋಕ್ ಮಾರ ಸುಮ್ಮ ಕುಂಡಿರಲಿಲ್ಲ ಗುಳ್ಳವ ಜಳಕ ಮಾಡುತ್ತಿದಳು ಏನು ಮಾಡಿದ ಇವ ಜೋಕ್ ಮಾರ ಇವನ ಬಾರದ ನಿوند ನೇತ ಬಾಡಿ ಇವನ ಹೆಂಗಾ ಹೆಂಗ್ರಿ ಸಾಂಟಕ ಸುತ್ತ ಜಾಲಿಕೈ ಬಡಿತಿದತ್ತ ಇವನ ಫಾಡ ಮತ ಆ ಇವ ಏನು ಮಾಡಿದ ಏನು ಮಾಡಿದ ಗುಳ್ಳವ ಏನು ಜಳಕ ಮಾಡುತ್ತಿದಳಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಅವ್ರು ವಿದ್ಯಾಕ ಬಂದಳಂದ್ರ ಫುಲ್ ಕಾಮಿಡಿ ಅಂತಾರವ ಇರ್ಲಿ ಯಾಕಂದ್ರ ಇವ ಸುಮ್ಮ ಕೊಂಡಿರ್ಲಿಲ್ಲ ಏನ್ ಮಾಡದ ಬಾತ್ಸಲ ಮೂರ್ ಹನಿಕ್ ಹಾಕಿ ನೋಡ್ಲಾಕ್ ಚಾಲೋ ಮಾಡದ ಅವಾಗ ಗುಳ್ಳ ಒಳಗಿ ಇರ್ತಾಳ ಬಚ್ಚಲು ಒಳಗಿಂದ ಏನೋ ಬಂದದಪ್ಪ ಯಾರೋ ನಿಂತಾರ ತಿಳ್ತೇ ಮಾಡಿಬಿಟ್ಲು ಅವಾಗ ಏನಾಯ್ತು ರೀ ಆಕಿ ಅಣ್ಣ ತಾಂಬ್ರೆಲ್ಲ ಗ್ವಾಳೆ ಆಕಿ ಸಿಂದ ಇವ್ನ ನೋಡ್ಲಿಕ್ಕೆ ಬಡದ ಹೋಗಿ ಇವನು ಬಡದ ತೀರ್ಬೇಕೇಳಿ ಇವ್ ಹಿಂಬಾಲ ಬೇನ್ ಆಯ್ತು ರೀ ಇದು ಓಡ್ಯಾಲಕ್ಕ ಐತ್ರಿ ಮಸ್ತಾರ ಒರೆ ಹೊಲಗೋಟ ಹೊಲಗೋಟ ಜಿಲೈತ್ ಅಡ್ಡಾಡ ಅಡಾಡ ಎಲ್ಲ ಕಡೆ ಜಿಕ್ಕೋತೋತು ಮುಂದ ಇವಂಗ ಕಾಮ್ಮಾನೆ ಬೆಂಡಿ ಹೊಲನ ಸಿಗಬೇಕಾ ಬೀಳಾಕ ಏನು ಮಾಡಿದ ಇವಾರು ವಾರ ಬಡ್ತಿ ಗಂಜಕಿ ಸಿಂದ ಬೆಂಡಿ ಹೊಲದಾಗ ಡಬ್ಬ ಬಿದ್ದ ಹೋಗಿ ಡಬ್ಬ ಬಿದ್ದ ಹ ಅಲ್ಲಿದ ಬರ್ತು ನೋಡ್ರಿ ಔಷಧಿ ಬೆಂಡಿ ಗಿಡದಾಗ ಈಗ ತಿಳಿದಿರ್ಬೇಕ್ರಿಲ್ಲ ಹೇಳಕತ್ತದೇನ್ರಿ ನಿಮಗೆ ಬೆಂಡಿ ಗಿಡದಾಗ ಹೋತು ಮಾನ್ಯ ಅದಕ್ಕೆ ಬೆಂಡಿ ಕೈ ಇರ್ಲಿ ಮನೆಯಲ್ಲಿ ಅದಕ್ಕ ನೋಡು ಎಲ್ಲಾರ ಹೆಸರು ಇಡ್ತಾರ ಖರೇ ಜೋಕುಮಾರ್ನ್ ಹೆಸರು ಯಾರು ಇಡ ಇಡಂಗಿಲ್ಲ ಯಾಕೆಡಂಗಿಲ್ಲ ರಾವಣನ ಹೆಸರು ಸಹಿತ ರಾವಣತ್ ಹೇಳಿ ಸಹಿತ ಇಡಂಗಿಲ್ಲ ರಾವಣತ್ ಹೆಸರಿಟ್ಟಂದ್ರ ಅವ್ನ ಶಾಖಾದ್ಮೇ ಪರೋಸ್ತ್ರೀಯರ್ ಅಪಹರಣ ಮಾಡ್ಲಾಕ ಬೇಕಮ್ಮ ಹೆಸ್ರ ಮೇಲೆ ಜಗತೈತಿ ಹೆಸರು ಸರಕಾರ ಮತ್ತೊಂದ ಕೂಶಿಗಿಟ್ರಂದಿ ಕೈಯಾಗ ಬಡಸ್ಕೊಂಡು ಹೋಗತೈತಿ ಬೇಕಿದಾಗ ಬಿಡಂಗಿಲ್ಲ ರಾಮತ್ ಹೆಸರಿಟ್ರ ಸ್ವಲ್ಪ ಸಂಸಾರದ ಒಳಗ ಜರಾರಿ ವನವಾಸ ಆಗಿ ಹೋಗಲಾಕ ಬೇಕವ ಹಂಗ ಒಂದೊಂದ್ ಹೆಸರು ಮೇಲೆ ಒಂದೊಂದ್ ಯಾವಾರ್ ಜಗತಮ್ಮ ಇದು ಹಿಂಗೈತಿ ಯಾವಾರ ಯಾವ ಜೋಕುಮಾರ್ ಅಂದ ಮ ನೀ ಹೇಳ್ತೀಯ ಅವ್ನ ತಾಯಿ ಉಕ್ಕಾದೇವಿ ತಂದೆ ಅನಿರುದ್ಧ ಅಂತ ಹೇಳ್ತದ ಪುರಾಣ ಬದ್ಧ ಹೇಳ್ತದಿಖರ ಅವ್ನ ತಾಯಿ ತಂದೆ ಹೊಟ್ಟೆ ಹುಟ್ಟಿದ ಮಗಾನ ಅಲ್ಲ ಅಲ್ಲ ಯಾಕಂದ್ರ ತಮ್ಮ ಅದ್ರ ಯಾವಾರ್ ಹಿಂಗೈತಿ ನನಗ ತಿಳಿದಷ್ಟು ನಾ ಹೇಳೇನಿ ತಯಿ ಭೂಮಿಗೆ ಆಧಾರದಿಶೇಷ ಆಧಾರ ಕರಿ ಛತ್ರಿ ಅಂತ ನೋಡ್ರಿ ಕರಿಛತ್ರಿ ಇರ್ತೀರಿ ಅದಕ್ಕ ಎಂಟು ಕಡ್ಡಿ ಇರ್ತಾವ ಈಗ ಸದಲ್ಲದೊಳಗೆ ಛತ್ರಿ ತೋರಿಸ್ತದ್ರ ಹನ್ನೆರಡು ಕಡ್ಡಿದಾವ ಅದಕ್ಕೆ ಏನನ್ಬೇಕಿ

ಾಗಿ ತಿರುಗತಿದ್ದ ಹಚ್ಚದಕ್ಕಿನ್ನ ನನ್ನ ಮೇಟಿ ಹತ್ತಿ ಏನತ್ತ ಉಪಕಾರ ಹಿಡಿ ಜಾತಿ ಅಲ್ರಿ ಮೂರು ಮಂದಿ ಹೋಂಡಾಗಲಾಗದ್ ಏನೋ ಮಾಡ್ತಾರತ್ತಲ್ರಿ ಕಂಗ ನಡ್ದದ ಇವನದ ತಮ್ಮ ಹಂತದಗದ ಮಾಡ್ಲಾಕ್ ಹೋಗಬೇಡ ಹೋಗ್ಬೇಡ ಮತ್ತೊಂದು ಹೇಳೇನ್ರಿ ತೆಳಗ ಈ ಆದಿಶೇಷ ಅದನ್ನ ತಮ್ಮ ಆದಿಶೇಷ ಅದನ್ನು ಹೋದ್ ಒಪ್ಗೋಣ ಕೆಳಗಿಳ ಲೋಕದವ ಅದೇ ಯಾವ್ಯಾವ್ರಿ ಹತ್ತಳ ವಿತ ಸುತ್ತಾಳ ಸುತ್ತಾಳ ಪಾತಾಳ ಲೋಕದಾಗ ನಿನ್ನ ಆದಿಶೇಷ ನೆಟ್ ಕೆಳಗೊಂದು ಪದರ ಭೂಮಿ ನಂದು ಹತ್ತೈತಿ ಭೂಮಿ ಹತ್ತೈತಿ ನಂದು ಒಂದು ಪದರ ಭೂಮಿ ಹತ್ತೈತಿ ಅನ್ನ ಇದು ಗಜಾ ನಿಂತೈತಿ ಈ ಆದಿಶೇಷನ್ ನಾನ ಇರ್ಲಿಕ್ಕಂದ್ರ ಎಲ್ಲಿ ನಿಂದಿರ್ತಿದ್ಯ ನೀನು ನಿಂತರ್ ನಿಂತ ತೋರ್ಸು ಅದಕ್ಕೆ ಅಂತರ್ ನಿಂದಿರ್ತಾರೆ ಇವ್ರ ಬೇರೆ ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿ ಈ ಕಡೆ ಅಂತರ್ ನಿಂದ್ರ ಇವನು ನಾವೇ ದುಡಿಯೋದು ನಾವು दुकान हावे नोड़ती हुआ निमा देवरो पुत्र खेल कहते नम का दुकान हमें नोड़े वो निमा देवरो मोहते पुत्र खेल कहते 재미 Mrkt experiences both ಹೇಳೇನ್ರಿ ಏನೇನೋ ಉಗುರ್ ಅಂದ್ರ ಗಂಡ ಐತಿ ಐತ್ರಿ ಕೂರ್ ಅಂದ್ರ ಗಂಡ್ ಐತಿ ಎಲ್ಲುವಂದ್ರ ಗಂಡ ಐತಿ ಅಂದ್ರ ಗಂಡ ಐತಿ ಹೇಳ್ತಾನು ಏನ್ ಮಳಗ್ ಏನ್ ಧಾರವಾಡ ಗುಳಿಗೆ ಅದು ಮುಗ್ದವೇ ನಿನಗ ಯಾಕ ಇಲ್ಲಿ ಅಧ್ಯಾತ್ಮಿಕ ಅಭ್ಯಾಸ ಮಾಡಿದ್ರ ಒಳಗೆ ನೋಡು ಗಂಡಂಬು ವಸ್ತು ಹಸ್ರಾಮರವಾಗಿ ಉಳಿಬೇಕ ಉಳಿಬೇಕಲ್ಲ ಸುಟ್ಟು ನಾಶ ಆಗ್ಬಾರ್ದದ ಆಗ್ಬಾರ್ದು ನಾಶ ಆಗಲ್ ವಸ್ತು ಅಷ್ಟೇ ಗಂಡ ಐತಿ ಹೇಳ್ತಾರ ಕೂದಲಾಗ್ಲಿ ಉಗ್ರ ಹಲ್ಲಾಗ್ಲಿ ಎಲ್ಲೂ ಆಗ್ಲಿ ಸುಟ್ಟು ಬೂದಿ ಆಗ್ತವ ನಿಲ್ರಿವಾಗಲಿ ಶರೀರ ಸತ್ ಮೇಲೆ ದಹನ ಮಾಡ್ರಿಪಾ ಅಂದ್ರೆ ಇವೆಲ್ಲ ಸುಟ್ಟು ಬೂದಿ ಆಗ್ತಾವಾಗ್ತಾವ ಕೂದಲ ಸುಡತದ ಉಗುರ ಸುಡತದ ಹಲ್ಲು ಸುಡತಾವ ಎಲ್ಲೂ ಸುಡ್ತೈತಿ

ಉದ್ರಿ ಮತ್ತ ಹ್ಮ್ ನಾ ಏನ್ರಿ ಇದು ಒಂದ್ ತುಂಡ್ರಿ ಹೇಳೇನ್ರಿ ಯಾಕಂದ್ರಿ ಎಲ್ಲಾ ನನ್ನಿಂದ ಆಗೇತಿ ನಾನ ದೊಡ್ಡವ ಅಪ್ಪ ಬಾಳ ದೊಡ್ಡವ ತಮ್ಮ ಅಪ್ಪ ಇದ್ರ ಇರ್ಬೇಕಂತವಪ್ಪ ಜನ್ಮ ಕೊಟ್ಟಿರುವಂತ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕವ ಜಗದಾಗ ಅಪ್ಪ ದೊಡ್ಡವ ಹೌದೌದ್ರಿ ಇವ್ರ ಅಪ್ಪನದಾಗದ ಒಂದ್ ತಪ್ಪೆ ಅದ ಹೆಂಗ ಇವ್ರ ಅಪ್ಪ ಚಂದ್ರಗುಪ್ತ ಅರಸಿದ್ದ ಏನಾಯ್ತು ಮನೆಯಾಗ ಹೆಂಡತಿ ಮೂರು ತಿಂಗಳ ಗರ್ಭವತಿ ಅವಾಗ ಏನತ್ರೀ ಹನ್ನೆರಡು ವರ್ಷ ತಪ್ಪಾ ಮಾಡ್ತಾನೆ ಹನ್ನೆರಡು ವರ್ಷ ತಪ್ಪಾ ಮಾಡ್ಲಕ್ ಆದ ಹನ್ನೆರಡು ವರ್ಷ ತಪಾ ಮುಗಿಸಿ ಮನಿ ಮನೆಯೊಳಗ ಹೆಣ್ಣ ಮಗಳ ಜನ್ಮ ಪ್ರಾಯಕ್ಕ ಪ್ರಾಯಕ್ ಬಂದನಿತ್ತೇಳು ಅವಾಗ ಏನಾತ್ರಿ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತೇಳಿ ತನ್ನ ಕುಬಸ ತಗದ ಗೂಟಿನ ಮೇಲೆ ಹಾಕಿ ಝಳಕಕ್ಕೆ ಕೂತೀಳು ಅವಾಗ ಏನಾತ್ರಿ ಹನ್ನೆರಡು ವರ್ಷ ತಪ್ಪ ಮಾಡಿದಂಗ ಮನೆಯಾಗಿಂದ ಹೊರಗಿಂದ ಒಳಗಿಂದ ಎಲ್ಲ ತಿಳಿಬೇಕಾಗಿತ್ತಲ್ಲ ತಿಳಿಬೇಕಲ್ಲ ಸಾಧು ಅಂದ್ರ ಎದಕ್ಕಂದ್ರ ಸಾಂದ್ರಾರು ಧೂ ಅಂದ್ರ ತಳಿ ಧೂ ಅಂದ್ರ ತಳಿ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಏನಾಗ್ತದ ಆರು ಗುಣಗಳು ತೊಳೆದ ಮಾತ್ರ ಸಾಧು ಆಗ್ತಾನೆ ಇರ್ಲಿಕ್ಕಂದ್ರ ಅವ ಸಾಧು ಆಗಂಗಿಲ್ಲ ಹೌದೌದು ಕಾಂಬೋಗಿ ಅವನ ಗೊತ್ತಿ ಚೋದು ಆಗ್ಲಕ್ ಚಾಲೋ ಮಾಡ್ತಾನ ಅವ ಸಾಧು ಆಗಂಗಿಲ್ಲ ಇವ್ರು ಹಂಗರಿ ಇವ್ರಿ ಹಂಗ ಇವ್ರು ಹಗಲಕೋ ಸಾಧು ರಾತ್ಕೋ ಚೋದು ಹಿಂಗದ ರೀ ಇವ್ರದಗ ಹಂಗ ಮನಿ ಒಳಗೇನ ಹೆಣ್ಣು ಹುಟ್ಟ್ಯದು ಗಂಡು ಹುಟ್ಟ್ಯದು ಅವರು ಆಗ್ಲಿಲ್ಲ ನಿಮ್ಮ ಅಪ್ಪ ಚಂದ್ರಗುಪ್ತ ಅರಸಗ ಅವರು ಆಗ್ಲಿಲ್ಲ ಹನ್ನೆರಡು ವರ್ಷ ತಪ ಮುಗಿಸಿ ಬಂದ ಬಾಗಲ ಹೊರಗ ನಿತ್ತ ಏನಾತ ಕುಬಿಸಿನ ಮೇಲೆ ಕುಬಿಸಿನ ಮೇಲೆ ಬಿತ್ತ ನೆದರ ನೀವ್ ಅಂದ ಇಂತ ಯವ್ವನ ಹುಡುಗಿ ನಮ್ ಮನೆಯಾಗ ಯಾರ ಅಂದ ಅವಾಗ ಮಗಳನ್ನದ ಅವರು ಆಗ್ಲಿಲ್ಲ ಅವರು ಆಗ್ಲಿಲ್ಲ ಇಂತ ಯವ್ವನ ಹುಡುಗಿ ನಮ್ ಮನಿ ಒಳಗ ಯಾರ ಅಂತ ಹೇಳಿ ಮಗಳನದು ಇಡಿಲಿಲ್ಲ ಮಗಳ ಮೇಲೆ ಮನಸ್ಸು ಮಾಡಿದ ಮನಸ್ಸು ಮಾಡಿ ಏನಾತು ಹೇಳ್ತಾಳ ಮಗಳ ಏ ಅಪ್ಪ ಏನ ಹೇಳ್ತಾಳ ಮಗಳ ನೀ ತಪ್ಪ ಮಾಡ್ಲಕ್ ಹೋಗಿದ್ಯಲ್ಲಪ್ಪ ನಿನ್ನ ಮನಿ ಒಳಗ ನಾ ಹೆಣ್ಣ ಮಗಳ ಜನ್ಮ ತಾಳೇನಿ ತಾಳೇನಿ ನನ್ನ ಮೇಲೆ ಮನಸ್ಸು ಮಾಡಬೇಡ ಮಾತಾಡು ತಂದೆ ಅಂತ ಹೇಳಿ ಮಗಳ ಕೈ ಕಾಲ ಬಿದ್ದ ಕೇಳ್ಕೊಂಡ್ರು ಕರುಣೆ ಬರ್ಲಿಲ್ಲ ಇವರಪ್ಪ ಕಟ್ಟುಕಾಗ ಕರುಣೆ ಬರಲಿಲ್ಲ ಅವಾಗ ಮಗಳ ಗಾಬರಿಯಾಗಿ ಅಡವಿ ಒಳಗ ಓಡ್ತಾಳೆ ಅವಾಗ ಏನಾತ್ರಿ ಅಡವಿ ಒಳಗ ಓಡಿ ಹೋಗಿ ಬಂದ ಸಿಂಧಿ ಗಿಡ ಆಗಿ ಏನಾತು ಇವ ಹೋಗಿ ಬಂದ ಓಡಿ ಬಂದ ಸಿಂಧಿ ಗಿಡದಾಗ ನೋಡ್ತಾನ ಸಿಂಧಿ ಗಿಡದಾಗ ನೋಡಿದ ಸಿಂಧಿ ಗಿಡ ಆಗಿ ನಿಂತದ್ಯ ನೀ ಸಿಂಧಿ ಗಿಡಾರಿ ಆಗಿ ನಿಂದ್ರು ಇಂದ ಬೇನ ಗಿಡಾರಿ ಆಗಿ ನಿಂದ್ರ ಬಿಡಂಗಿಲ್ಲ ಅಂತ ಹೇಳಿ ಅವಾಗ ಈಳಿಗೆ ಅವ್ರ ಮನೆಯಾಗ ಹೋಗಿ ಈಳಿಗೆ ಆಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ ಏನಾತ ಮುಂದ ಅಲ್ಲಿ ಒಂದು ಶ್ರಾಪ್ ಕೊಟ್ಟಾರ ಹಾಳು ಮಾಡಿ ಅಂದ್ರೆ ಸ್ತ್ರೀಸೈಲದೊಳಗ ಕರಿ ಕಲ್ಲಾಗಿ ಬೀಳತ್ತೇಳಿ ಶ್ರಾಪ್ ಕೊಟ್ಟಾರ ಎಲ್ಲ ಬರ್ತಾರ ಕರಿ ಎಬ್ಬಸ್ಕೊಂಡ ಯಾರು ಬರುವಾರ ಇನ್ನ ಯಾರು ಎಬ್ಸಿಲಿಲ್ಲ ಎಲ್ಲದಕ್ಕೂ ಜಾಮೀನ್ ಆಗ್ತೈತಿ ಅಂದ್ರ ಇದಕ್ ಜಾಮೀನು ಆಗ್ತದ ಹೇಳು ದರೋಡೆ ಮಾಡೋ ಕೊಲೆ ಮಾಡೋ ಜಾಮೀನ್ ಮ್ಯಾಗ ತರ್ತಾರ ಇದಕ್ ಜಾಮೀನ್ ಇಲ್ರಿ ಡೈರೆಕ್ಟ್ ಮಾ ಅದು ಹೆಂಗ ಜಾಮೀನ್ ಆಗ್ಬೇಕಾದ್ರೆ ಬರೇ ಗ ಒಬ್ಬ ಗಣಸ ಹೋಗಿ ಸೈ ಮಾಡ್ರ ಅಲ್ಲದ್ ಕೆಲಸ ಹಿಂದ ಜಮೀನ್ ಇದಾವ್ ಮುಂದೆ ಜಮೀನು ಆಗ್ಲಾಕ್ ಬರ್ತದ ಆ ಹಿಂದ ಜಮೀನ್ ಇದ್ದ ಉತ್ತರ ನಾ ಬೇಕ ಎನಿ ಟೈಮ್ ನಿನ್ನ ತಕ್ಕ ಯಾಕಂದ್ರ ಹಿಂದ ಜಮೀನ್ ಇದ್ದಾವ ಮಾತ್ರ ಮುಂದೆ ಜಾಮೀನ್ ಆಗ್ಲಾಕ್ ಬರ್ತದ ಬರ್ತದ ಜಮೀನ್ ಇದ್ದಾವ್ ಜಾಮೀನ್ ಆಗ್ಲಾಕ್ ಬರಂಗಿಲ್ಲ ಬರಂಗಿಲ್ಲ ಬರೇ ಸಂಘದ ಮ್ಯಾಗ ಬರೇ ನಾವೊಂದು ಸಹಿ ಮಾಡಿ ಅಂದ್ರ ಒಂದ್ ಹತ್ ಸಾವಿರ ಲೋನ್ ಸಹಿತ ಕೊಡ್ಲಾತಾರ ಇದಕ್ಕಿಗತ್ತಾರು ತಮ್ಮ ಕರಿ ನಿನಗ ಏನಾಗುವುದಕ್ಕೆ ಹೇಳ ನನಗಿದ ಬೇಕಲ್ಲಾ ಕೆಲಸ ಇಲ್ಲ ನಿಂದ ನೀ ಎಲ್ರಿ ನಾ ದೊಡ್ಡವದ ನಾ ಅಪ್ಪ ದೊಡ್ಡವ ಎಲ್ಲಿ ದುಡಿದ್ರಲ್ಲಿಕೋತ ಕೂತ್ನಿ ನಡೀತೇನು ಡಪ್ಪ ತಗೊಂಡ ಜಿಗದಾ ಹಾಡ್ಲಾಕ ಬಂದದಿ ಹೊತ್ ಹೊಂಡ್ ಕುಡದ ಕೈಯಾರ ರೊಕ್ಕ ಕೊಡ್ತಾರ ದಗದ ನೋಡ್ರ್ ರೊಕ್ಕ ಕೊಡ್ತಾರಪ್ಪ ಕುಂಡ್ರು ನೋಡ್ರ ರೊಕ್ಕ ಕೊಡ್ತಾರ ಭಕ್ಷಿಸ್ರೆ ಮಾಡ್ತಾರ ನೋಡನು ಅಲ್ಯಾಂಗ್ ಕೊಡ್ತಾರ ಕೈಲಾಸ ದುಡಿ ಚಂಜಿಕ್ ನಡಿ ಇರ್ಲಿಕ್ಕಂದ್ರ ಇಲ್ಲ ಮತ್ತೆ ಈ ಒಂದು ಮಾತು ಹೇಳೋಣ ರೀ ನನಗೆ ಏನಪ್ಪಾ ಬಹಳ ಶಾಣೆ ಇದ್ದಂಗೆ ಕಾಣ್ತನ್ರಿ ಒಂದ ಒಂದ ಮಾತು ಕೇಳ್ತ ನಾವು ಓಹ ರೀ ಈಗ ನೋಡಿ ಭೂಮಿ ಮ್ಯಾಗ ಪ್ರತಿ ಒಂದ ಗಣಸು ಮಕ್ಕಳಿಗೆ ಏನಾಗ್ತದಾ ಇಂಗ್ ಒಂದ ಪ್ರಶ್ನೆ ಬಹಳನ್ ಕೇಳಂಗಿಲ್ಲ ಮುಂದಿನ ಸಂದಿಗೆ ಯಾಕೋ ಬಹಳ ಜಿಗ್ದಡಂ ಕಾಣಾಕತ್ತಿದೆ ಹೌದು ಮುಂದಿನ ಸಂದಿಗೆ ಎದ್ದ ಅದನ್ನ ಯಾವರ ಬಿಡುಗಡೆ ಮಾಡೇ ಮುಂದೆ ಡಪ್ಪ ಬಾರಸೋದು ವಿಷಯ ಬಿಡುಗಡೆ ಮಾಡೋದು ಮುಂದೆ ಇಂತ ಡಪ್ಪ ಬಾರಸೋದು ಅನ್ಕತಕ ಸುಮ್ಮ ನಾಯಿ ಕುನ್ನಿಗೆ ತಿದ್ರೋದು ಹೌದು ರೀ ಮೊದಲಿನ ಮಾತು ಹೆಂಗ್ ರೀ ಈ ಗಣ ಮಕ್ಕಳಿಗೆ ಏನಾಗ್ತದ ಸೊಂಟದಾಗ ಉಡ್ದಾರು ಕಟ್ತಾರೆ ರೀ ಮಸ್ತರ್ ಸಣ್ಣಗಿರ್ತ ಗಂಡು ಕುಸಿರ್ತದೆ ನೋಡು ಉಡ್ದಾರ ಕಟ್ತಾರೆ ಆ ಹುಡ್ದಾರ ಕಟ್ತಾರೆ ಈ ಉಡ್ದಾರ ಕಟ್ಟಿದವ್ರು ಅರ ಯಾವ ಟೈಮ್ ಕಟ್ಯಾರ ಏನು ಗಣಮಗ ಕಟ್ಯನು ಹೆಣ್ಣ ಮಕ್ಳು ಪ್ರಥಮ ಆಹಾ ಪ್ರಥಮಕ್ಕೆ ಯಾರಿಗೆ ಕಟ್ಯಾರ ಉಡ್ದ ಮದ್ದೊಳಗೆ ಯಾರಿಗೆ ಕಟ್ಟ್ಯಾರ ಕಟ್ಟಿಸ್ಕೊಂಡಾವ ಆಹಾ ಕಟ್ಟಿದವ್ರೆ ಏನು ಹೆಣ್ಮಕ್ಳು ಏನು ಗಂಡಮಕ್ಳು ಗಂಡ ಮಕ್ಳು ವಿಷಯ ಐತೆ ನಂಟಲೆ ನಿನ್ಗೆ ಕೇಳಿ ನಿ ಅಪ್ಪನ ಬೆಳೆಸ್ಲಿಕ್ಕೆ ಬಂದಿ ಆ ಮುಂದಿನ ಸಂದಿಗೆ ಯಾವಾರು ಬಿಡುಗಡೆ ಆಗಿ दपत हा का